ಜಯತಿ ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾ ವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿ ಮಾನದೋ ನಃ. ಗಣೇಶ ಚತುರ್ಥಿಯ ನಿಮಿತ್ತ ಗಣೇಶನಿಗೆ ಮೊದಲ ಪೂಜೆ ಏಕೆ ಎಂಬ ಒಂದು ಅಂಶ, ಮತ್ತು ಗಣಪತಿಯ ದ್ವಾದಶ ನಾಮಗಳ ಚಿಂತನೆ, ಇದನ್ನು ನಾವು ಮಾಡಿ ಗಣಪತ್ಯಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ವಿಶ್ವನು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗೋಣ. ಒಂದು ಸಂದರ್ಭದಲ್ಲಿ ಶಿವ ಮತ್ತು ಪಾರ್ವತಿಯರು ಕೈಲಾಸದಲ್ಲಿ ಆಸೀನರಾಗಿರ್ತಕ್ಕಂಥವರಾಗಿದ್ದಾರೆ. ಇತ್ಲಾ ಕಡೆ ಗಣಪತಿ ನಿಂತಿದ್ದಾನೆ, ಅತ್ಲಾ ಕಡೆ ಷಣ್ಮುಖ ನಿಂತಿರ್ತಕ್ಕಂಥವನಾಗಿದ್ದಾನೆ. ಆಗ ಶಿವನು ಪಾರ್ವತಿಯ ಕಡೆ ನೋಡಿಬಿಟ್ಟು, ಇವರಲ್ಲಿ ಯಾರು ಶ್ರೇಷ್ಠ ಅಂತ ನಾವು ಪರೀಕ್ಷೆ ಮಾಡಿದ್ರೆ ಹೇಗೆ ಅಂತ ಸಂಜ್ಞೆ ಮಾಡ್ತಾನೆ. ಪಾರ್ವತಿಯಂತೂ ವಾಗಭಿಮಾನಿ ದೇವತೆ, ಯಾವ ಮಾತನ್ನು ಆಡಬೇಕು ಆಡಬಾರ್ದು ಚೆನ್ನಾಗಿ ಬಲ್ಲವಳು. ಅವಳು ಮಾತಾಡದೆ ಮುಗುಳ್ನಗುತ್ತಾ ನಿಮ್ಮ ಪರೀಕ್ಷೆಯನ್ನು ನೀವು ಮುಂದುವರಿಸಿ ಅಂತ ಹೇಳ್ತಾಳೆ. ಶಿವನು ಮನಸ್ಸಿನ ಅಭಿಮಾನಿ ದೇವತೆ, ತನ್ನ ಮನಸ್ಸಲ್ಲಿ ಅಂದ್ಕೊಂಡ ಹಾಗೆ ನಡೀತಾ ಇದೆ ಅಂತ ತಿಳ್ಕೊಂಡು ಅವನು ನಗುತ್ತಾ ಷಣ್ಮುಖನನ್ನೂ ಮುಂದೆ ಕರೀತಾನೆ, ಗಣಪತಿಯನ್ನೂ ಮುಂದೆ ಕರೀತಾನೆ. ಕರೆದುಬಿಟ್ಟು ಹೇಳ್ತಾನೆ, ನಿಮ್ಮಿಬ್ಬರಿಗೂ ನಾನು ಒಂದು ಕಾರ್ಯವನ್ನು ಕೊಡ್ತೇನೆ, ಅದನ್ನು ಬೇಗ ಮುಗಿಸ್ಕೊಂಬರಬೇಕು ಅಂತ ಹೇಳ್ತಾನೆ. ಆಗ ಏನು ಅಂತ ಅವ್ರು ಕೇಳಿದಾಗ ಶಿವನು ಗಣೇಶನಿಗೆ ಹೇಳ್ತಾ ಇದ್ದಾನೆ, ಗಣೇಶ ಮತ್ತು ಸುಬ್ರಹ್ಮಣ್ಯನಿಗೆ ಹೇಳ್ತಾ ಇದ್ದಾನೆ, ನೀವು ಬೇಗ 3 ಬಾರಿ ಭೂಮಂಡಲದ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬರಬೇಕು. ಯಾರು ಬೇಗ ಮಾಡಿಕೊಂಡು ಬರ್ತಾರೋ ಅವರಿಗೆ ನಾನು ಒಂದು ವರವನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಹಾಗೆ ಹೇಳಿದ ಕೂಡಲೇ ಷಣ್ಮುಖನಂತೂ ಸೇನಾಧಿಪತಿಯಾಗಿರ್ತಕ್ಕಂಥವನು, ಅವನ ವಾಹನವಂತೂ ನವಿಲು, ಅಂದರೆ ಗರಿಯನ್ನು ಬಿಚ್ಚಿಕೊಂಡು ಆಕಾಶದಲ್ಲಿ ಪರ್ರನೆ ಹಾರತಕ್ಕಂಥ ಶಕ್ತಿ ಉಳ್ಳದ್ದು. ಇವನಂತೂ ಸೇನಾಧಿಪತಿಯಾಗಿ ದೃಢಕಾಯನಾಗಿರ್ತಕ್ಕಂಥವನಾಗಿದ್ದಾನೆ. ಮಿಗಿಲಾಗಿ ಅಂತರಿಕ್ಷದಲ್ಲಿ ಯಾವ ಆಪತ್ತು ಬರುತ್ತೆ ಅಂತ ನೋಡಲಿಕ್ಕೆ ಆರು ಕಡೆಯಿಂದ ಮುಖಾನೂ ಕೂಡ ಉಂಟು. ಹೀಗಾಗಿ ಷಣ್ಮುಖ ನಾನು ಬೇಗನೆ ಭೂಮಂಡಲದ 3 ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತೇನೆ ಅಂಥೇಳಿ ತನ್ನ ನವಿಲನ್ನು ವಾಹನವನ್ನಾಗಿ ಮಾಡಿಕೊಂಡು ಬೇಗ ಹೋಗಿ ಆ ಪ್ರದಕ್ಷಿಣೆಯನ್ನು ಮುಗಿಸ್ಕೊಂಡು ಬರುವ ಯತ್ನದಲ್ಲಿ ಇರ್ತಕ್ಕಂಥವನಾಗಿದ್ದಾನೆ. ಶಿವನು ಪಕ್ಕದಲ್ಲೇ ಇರ್ತಕ್ಕಂಥ ಗಣಪತಿಯನ್ನು ನೋಡ್ತಾ ಇದ್ದಾನೆ. ಗಣಪತಿ ನೋಡಿದ್ರೆ ಸ್ಥೂಲಕಾಯ, ಅಂದರೆ ಶರೀರ ಸ್ವಲ್ಪ ಭರ್ಜರಿಯಾಗೇ ಇರ್ತಕ್ಕಂಥದ್ದಾಗಿದೆ. ಇನ್ನು ವಾಹನ ನೋಡಿದ್ರೆ ಇಲಿ, ಅದಂತೂ ಎಲ್ಲೆಂದರಲ್ಲಿ ನುಸುಳುವ ಚಪಲದ ಪ್ರಾಣಿ.
ಹೀಗಿರುವಾಗ ಗಣಪತಿ ಏನು ಮಾಡ್ತಾನೆ ಅಂತ ಶಿವ ಗಣಪತಿ ಹತ್ರ ನೋಡ್ತಾ ಇದ್ದಾನೆ. ಗಣಪತಿ ನಕ್ಬಿಟ್ನಂತೆ. ನಕ್ಬಿಟ್ಟು ಆ ಶಿವ ಪಾರ್ವತಿಯರಿದ್ದಾರೆ. ಆ ಶಿವ ಪಾರ್ವತಿಯರು ಅಂದರೆ ಅವರು ಒಂದರ್ಥದಲ್ಲಿ ಜಗತ್ತಿನ ತಂದೆ ತಾಯಿಗಳು, ಅವರಲ್ಲೇ ಎಲ್ಲ ಮೂರು ಲೋಕಗಳು ಇರತಕ್ಕಂಥದ್ದಾಗುತ್ತದೆ. ಹಾಗಾದರೆ ನಾನು ಒಂದು ಕೆಲಸ ಮಾಡ್ತೀನಿ ಅಂಥೇಳಿ ಅಲ್ಲೇ ಇದ್ದ ಶಿವಪಾರ್ವತಿಯರಿಗೆ ಆ ಭಕ್ತಿಯಿಂದ ಮೂರು ಪ್ರದಕ್ಷಿಣೆ ಬಂದ್ಬಿಟ್ಟು ಅವರಿಗೆ ನಮಸ್ಕಾರವನ್ನು ಮಾಡ್ತಾ ಇರ್ತಕ್ಕಂಥವನಾಗ್ತಾನೆ. ಇಷ್ಟೆಲ್ಲ ಆದ ಮೇಲೆ ಆ ಷಣ್ಮುಖನು ಕೂಡ ಮೂರು ಬಾರಿ ಪ್ರದಕ್ಷಿಣೆಯನ್ನು ವೇಗವಾಗಿ ಮುಗಿಸ್ಕೊಂಡು ಬಂದು ಶಿವಪಾರ್ವತಿಯರ ಮುಂದೆ ನಿಂತಿರ್ತಾನೆ. ಆಗ ಅಷ್ಟೊತ್ತಿಗಾಗಲೇ ಆ ಗಣೇಶ ನಿಂತಿರುವುದನ್ನು ನೋಡಿ ಸುಬ್ರಹ್ಮಣ್ಯ ಶಿವನನ್ನು ಕೇಳ್ತಾನೆ, ನಾನು ಮೂರು ಬಾರಿ ಪ್ರದಕ್ಷಿಣೆ ಮುಗಿಸ್ಕೊಂಡು ಬಂದದ್ದಾಯಿತು ಅಂತ. ತಕ್ಷಣ ಶಿವನು ಹೇಳ್ತಾನೆ, ಇವನೂ ಕೂಡ ಮೂರು ಬಾರಿ ಭೂಮಂಡಲದ ಪ್ರದಕ್ಷಿಣೆ ಮಾಡಿದ್ದಾನೆ ಅಂತ ಹೇಳ್ತಾನೆ. ಆಶ್ಚರ್ಯವಾಯಿತು ಸುಬ್ರಹ್ಮಣ್ಯನಿಗೆ. ಆರು ಮುಖದಿಂದ ಆಚೀಚೆ ಎಲ್ಲ ಕಡೆ ನೋಡಿದ್ರೂ ಗಣಪತಿ ಭೂಮಂಡಲಕ್ಕೆ ಪ್ರದಕ್ಷಿಣೆ ಹೋದ ದೃಶ್ಯ ಕಾಣಲಿಲ್ಲ. ಈಗ ನೋಡಿದ್ರೆ ತೀರ್ಪಿನಲ್ಲಿ ಇವನು ಭೂಮಂಡಲದ ಪ್ರದಕ್ಷಿಣೆ ಮುಗಿಸ್ಕೊಂಡು ಬಂದಿದ್ದಾನೆ ಅಂತ ಹೇಳಿದಾಗ ಷಣ್ಮುಖನಿಗೆ ಆಶ್ಚರ್ಯ ಆಯಿತು. ಆಗ ಶಿವ ಹೇಳ್ತಕ್ಕಂಥವನಾಗ್ತಾನೆ, ಜಗತ್ತಿನಲ್ಲಿ ಏನು ಪ್ರತಿಯೊಬ್ಬರನ್ನೂ ಪ್ರೀತಿ ವಿಶ್ವಾಸ ವಾತ್ಸಲ್ಯಗಳಿಂದ ನೋಡ್ಕೊಳ್ತಕ್ಕಂಥ ತಂದೆ ತಾಯಿಗಳಿದ್ದಾರೆ, ಅವರಲ್ಲಿ ಇಡೀ ಆ ತಾಳ್ಮೆ ಮತ್ತು ಬೆಳವಣಿಗೆ ಕಾರಣವಾಗಿರ್ತಕ್ಕಂಥ ಭೂಮಿ ಏನಿದೆ ಆ ಭೂಮಂಡಲದ ಸನ್ನಿಧಾನವೇ ಇರುತ್ತೆ. ಆದ್ದರಿಂದ ಇವನು ತಂದೆ ತಾಯಿಗಳಿಗೆ ಪ್ರದಕ್ಷಿಣೆ ಹಾಕದ ಮೂರು ಪ್ರದಕ್ಷಿಣೆ ಹಾಕಿದ್ದಾನಂದರೆ ಆಗ ಇಡೀ ಭೂಮಂಡಲದ ಪ್ರದಕ್ಷಿಣೆ ಹಾಕಿದಾಗಾಯಿತು. ಇದು ತಂದೆ ತಾಯಿಗಳ ಮಹತ್ವ. ಆದ್ದರಿಂದ ಅವನು ಭೂಮಿಯನ್ನು ಎಷ್ಟೇ ತಿರುಗಲಿ ತಿರುಗದೇ ಇರಲಿ, ಆದರೆ ತಂದೆ ತಾಯಿಗಳಿಗೆ ಪ್ರದಕ್ಷಿಣೆ ಹಾಕಿದ್ರೆ ಅವನು ಭೂಲೋಕದಲ್ಲಿ ಎಲ್ಲ ಕಡೆಯೂ ಪ್ರಸಿದ್ಧಿಯನ್ನು ಪಡೆಯುತ್ತಾನೆ. ಇದನ್ನು ಗಣಪತಿ ಮಾಡಿರ್ತಕ್ಕಂಥವನಾಗಿದ್ದಾನೆ ಅನ್ನುವಾಗ ಷಣ್ಮುಖನಿಗೆ ಈ ಉತ್ತರವನ್ನು ಕೇಳ್ತಾ ಷಣ್ಮುಖ ಹಸನ್ಮುಖಿಯಾಗ್ತಾ ಇರ್ತಕ್ಕಂಥವನಾಗಿದ್ದಾನೆ. ಆಗ ಗಣಪತಿ ಎನ್ನ ನೋಡ್ತಾ ಶಿವನು ಹೇಳ್ತಾನೆ, ಯಾರು ಈ ಸ್ಪರ್ಧೆಯಲ್ಲಿ ಗೆಲ್ತಾರೋ ಅವರಿಗೆ ಬಹುಮಾನ ಕೊಡ್ತೇನೆ ಅಂತ ಹೇಳಿದ್ದೇನೆ, ನಾನು ಬಹುಮಾನವನ್ನು ಕೊಡ್ತಾ ಇದ್ದೇನೆ. ಏನಂದರೆ ಇವತ್ತಿನಿಂದ ಎಲ್ಲ ದೇವತೆಗಳಲ್ಲೂ ಕೂಡ ಮೊದಲ ಪೂಜೆ ಅದು ಗಣೇಶನಿಗೆ ಇರಲಿ ಅಂತ ವರವನ್ನು ಕೊಡ್ತಾ ಇದ್ದಾನೆ. ಹೀಗಾಗಿ ಶಿವನು ಕೊಟ್ಟ ವರದಿಂದಾಗಿ ಆ ಗಣೇಶನಿಗೆ ಎಲ್ಲ ಕಾರ್ಯದಲ್ಲೂ ಕೂಡ ಪ್ರಥಮ ಪೂಜೆಯ ಪ್ರಾಶಸ್ತ್ಯ ದೊರೆತಿರ್ತಕ್ಕಂಥದ್ದಾಗಿದೆ. ಇದರಲ್ಲಿ ಗಣಪತಿಯ ಚಾತುರ್ಯ ಅಂದರೆ ತಂದೆ ತಾಯಿಗಳಲ್ಲಿ ಇಡೀ ಭೂಮಂಡಲ ಇದೆ, ಅಷ್ಟೇ ಯಾಕೆ ಎಲ್ಲ ಲೋಕಗಳು ಇದೆ, ಅವರಿಗೆ ಪ್ರದಕ್ಷಿಣೆ ಬರಬೇಕು ಅನ್ನೋದು ಒಂದು ತತ್ವವಾದರೆ, ಇನ್ನೊಂದು ತತ್ವ ನಾವು ಕೆಲಸ ಮಾಡಬೇಕಾದ್ರೆ ನಮ್ಮ ಹತ್ರನೇ ಇರೋ ಸಾಧನ ಸಾಮಗ್ರಿಗಳು ಎಷ್ಟಿದೆ ಅದನ್ನು ನೋಡಬೇಕು. ಒಂದು ಭೂಮಂಡಲದ ಪ್ರದಕ್ಷಿಣೆ ಎನ್ನುವಾಗ ನಾನು ಎಲ್ಲೆಲ್ಲಿ ತಿರುಗಬೇಕು ಅನ್ನೋದನ್ನು ಒಬ್ಬ ವ್ಯಕ್ತಿ ನೋಡ್ತಾ ಇರ್ತಾನೆ. ಅಷ್ಟೇ ನನ್ನ ಹತ್ತಿರದಲ್ಲಿ ಎಷ್ಟು ಸಾಮಗ್ರಿಗಳಿದೆ, ದೇವರು ಯಾವುದಾದ್ರೂ ಒಂದು ಕೆಲಸ ಕೊಟ್ಟರೆ ಅದಕ್ಕನುಗುಣವಾಗಿ ಅನೇಕ ಸಾಧನ ಸಾಮಗ್ರಿಗಳನ್ನು ನಮ್ಮ ಬಳಿಯಲ್ಲೇ ಕೊಟ್ಟಿರ್ತಾನೆ. ಅವ್ರು ಯಾರು ಅನ್ನೋದನ್ನು ಯೋಚನೆ ಮಾಡಿದರೆ ಅವನಿಗೆ ಜಯ ಶತಸಿದ್ಧ. ಇದನ್ನು ಗಣಪತಿ ತೋರಿಸ್ತಾ ನಮ್ಮ ಬಳಿಯಲ್ಲಿರುವ ತಂದೆ ತಾಯಿಗಳೇ ಭೂಮಂಡಲಕ್ಕೂ ಮಿಗಿಲಾದವರಲ್ವೇ, ಅವರಿಗೆ ಪ್ರದಕ್ಷಿಣೆ ಬರೋಣ ಅಂತ ಶ್ರದ್ಧೆಯಿಂದ ಪ್ರದಕ್ಷಿಣೆ ಬಂದಿದ್ದಾನೆ. ಆದ್ದರಿಂದ ಗಣಪತಿಗೆ ಯಾರು ಪೂಜೆ ಮಾಡ್ತಾರೋ ಅವರಿಗೆ ಪ್ರಥಮ ಪ್ರಾಶಸ್ತ್ಯ ಸಿಗುತ್ತದೆ ಅನ್ನುವ ತತ್ವವನ್ನು ಇಲ್ಲಿ ತಿಳ್ಕೊಳ್ತಾ ಇದ್ದೇವೆ. ಸಮುದ್ರ ಮಥನದ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಕೂಡ ಆ ಸಮುದ್ರ ಮಥನವನ್ನು ಆರಂಭ ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರೆ. ದೇವತೆಗಳಿಗೂ ಅಮೃತ ಪಡೆಯುವ ಉತ್ಸಾಹ, ದೈತ್ಯರಿಗೂ ಅಮೃತ ಪಡೆಯುವ ಉತ್ಸಾಹ. ಬರಬರನೆ ಸಮುದ್ರ ಮಥನ ಮಾಡ್ತಾ ಇರುವಾಗ ಇವರಿಬ್ಬರ ಜಗ್ಗಾಟಕ್ಕೆ ಸಿಲುಕಿ ಆ ಮಂದರ ಪರ್ವತ ಕುಸಿಯಲಾರಂಭಿಸಿತು. ಆಗ ದೇವತೆಗಳು ದೈತ್ಯರು ಪೆಚ್ಚು ಮೋರೆ ಹಾಕ್ಕೊಂಡು ಕೆಲಸವಾಗಲಿಲ್ಲ ಅಂತ ವಿಘ್ನವಾಯಿತು ಅಂತ ಬಂದು ಕೂತರು. ಯಾಕೆ ಅಂತ ವೇದವ್ಯಾಸರು ಭಾಗವತದಲ್ಲಿ ಹೇಳ್ತಾ ಇದ್ದಾರೆ. ಯಾಕಂದರೆ ಇಂಥ ದೊಡ್ಡ ಒಂದು ಕೆಲಸದ ಆರಂಭದಲ್ಲಿ ಗಣಪತಿಯ ಪೂಜೆಯನ್ನು ಮಾಡಲಿಲ್ಲ. ಗಣಪತಿಯ ಪೂಜನೆಯನ್ನು ಮಾಡಲಿಲ್ಲ. ಆದ್ದರಿಂದ ಮಂದರ ಪರ್ವತವೇ ಕುಸಿದು ಬಿದ್ದು, ದೇವತೆಗಳ ದೈತ್ಯರ ಕುಸಿದು ಬಿದ್ದು ಅವರು ಪೆಚ್ಚು ಮೋರೆ ಹಾಕಿಕೊಳ್ಳುವಂತೆ ಆಯಿತು. ಆಮೇಲೆ ಭಗವಂತನೇ ಮತ್ತೊಂದು ಉಪಾಯವನ್ನು ಸೂಚಿಸ್ತಾ ತಾನೇ ಕೂರ್ಮನಾಗಿ ಬಂದು ಆ ಕೆಲಸವನ್ನು ಮುಂದುವರಿಸಿದ ಅಂತ ಹೇಳ್ತಾ ಇದ್ದಾರೆ. ಇನ್ನು 10 ತಲೆಯ ರಾವಣನಿಗಂತೂ ಹತ್ತಾರು ಯೋಚನೆಗಳು. ಅದರೊಂದಿಗೆ ಅವನು ಶಿವನ ಕೈಲಾಸ ಪರ್ವತಕ್ಕೆ ಹೋಗಿ ಶಿವನ ಆತ್ಮಲಿಂಗವನ್ನೇ ತೆಗೆದುಕೊಂಡು ಬರ್ತಕ್ಕಂಥವನಾಗಿದ್ದಾನೆ. ಶಿವನ ಆತ್ಮಲಿಂಗವನ್ನೇ ತೆಗೆದುಕೊಂಡು ಬರ್ತಾ, ಶಿವನ ಆತ್ಮಲಿಂಗ ನನ್ನ ಬಳಿಯಲ್ಲಿ ಇದ್ಬಿಟ್ರೆ ನಾನೇ ಯಾರಿಗೆ ಬೇಕಾದರೂ ವರ ಕೊಡ್ಬೋದು, ನಾನೇ ಯಾರಿಗೆ ಬೇಕಾದರೂ ಶಾಪ ಕೊಡ್ಬೋದು ಅನ್ನೋದು ಅವನ ಮನಸ್ಸು. ಬ್ಯಾಂಕ್ ಹೋಗಿ ದುಡ್ಡು ತಗೊಂಡು ಬರೋದು ಹೇಗಿದೆ, ATM ಮಿಷನ್ನೇ ತಂದು ಮನೆ ಕಾಂಪೌಂಡಲ್ಲಿ ಇಟ್ಕೊಳ್ಳೋದು ಹೇಗಿದೆ. 10 ತಲೆ ರಾವಣ ಏನಂದರೆ ಶಿವನ ಆತ್ಮಲಿಂಗವೇ ನನ್ನ ಲಂಕೆಯಲ್ಲಿ ಇದ್ದುಬಿಟ್ರೆ ನಾನೇ ಎಲ್ರಿಗೂ ವರ ಶಾಪವನ್ನು ಕೊಡ್ತಾ ಇರ್ಬೋದು ಅನ್ನೋ ಯೋಚನೆಯಿಂದ ಶಿವನ ಪ್ರತಿನಿಧಿ, ನೇರ ಪ್ರತಿನಿಧಿಯಾದ ಆತ್ಮಲಿಂಗವನ್ನು ಹಿಡ್ಕೊಂಡು ಬರ್ತಿದ್ದಾನೆ. ಆಗ ಅವನು ಗಣಪತಿ ಪೂಜೆ ಮಾಡಲಿಲ್ಲ, ಶಿವನೇ ನನಗೆ ಒಲಿದಿದ್ದಾನೆ, ಶಿವನ ಆತ್ಮಲಿಂಗವೇ ನನಗೆ ಒಲಿದಿದೆ, ಇನ್ನೇನು ಗಣಪತಿನೋ ಯಾರ್ಯಾರನ್ನೋ ಪೂಜೆ ಮಾಡೋದು ಏನು ಬೇಕಾಗಿಲ್ಲ ಅಂತ ಸರಸರನೆ ವೇಗವಾಗಿ ಬರ್ತಾ ಇದ್ದಾನೆ. ವೇಗವಾಗಿ ಬರ್ತಾ ಇದ್ದಾಗ ಆ ಬ್ರಹ್ಮಚಾರಿ ರೂಪದಲ್ಲಿ ಬಂದಿರತಕ್ಕಂಥ ಗಣೇಶ ತನ್ನ ಪೂಜೆಯನ್ನು ಮಾಡಲಿಲ್ಲ. ಆದ್ದರಿಂದ ಅಂತ ಮಹತ್ ಕಾರ್ಯ ಇವನಿಗೆ ಸಿದ್ಧಿಸಬಾರದು, ಅಹಂಕಾರಿಗಳು ಮತ್ತು ದುಷ್ಟರಿಗೆ ಅವರ ಅಭಿಲಾಷೆಗಳು ಈಡೇರಿಬಿಟ್ರೆ ಜಗತ್ತಿಗೆ ತೊಂದರೆ ಆಗತ್ತೆ ಅಂತ ಅವನೇ ಬ್ರಹ್ಮಚಾರಿಯಾಗಿ ಬರ್ತಿದ್ದಾನೆ. ಆಗ ಆ ರಾವಣನಿಗೆ ಅವಸರದಲ್ಲಿ ಮೂತ್ರಶಂಕೆ ಉಂಟಾಯಿತು. ಆದರೆ ಆತ್ಮಲಿಂಗವನ್ನು ಇಟ್ಕೊಂಡು ಮೂತ್ರ ವಿಸರ್ಜನೆ ಮಾಡಲಿಕ್ಕಿಲ್ಲ. ಆಗ ಎದುರುಗಡೆ ಬರ್ತಾ ಇದ್ದ ಬ್ರಹ್ಮಚಾರಿಯಾದ ಇವನನ್ನು ನೋಡಿ ಏನಂದರೆ, ನೀ ಸ್ವಲ್ಪ ಹೊತ್ತು ಈ ಲಿಂಗವನ್ನು ಇಟ್ಕೊಂಡಿರು, ಅಷ್ಟೊಳಗಡೆ ನಾನು ಕಾಲು ತೊಳ್ಕೊಂಡು ಬಂದ್ಬಿಡ್ತೇನೆ ಅಂತ ಅವಸರದಲ್ಲಿ ಹೋಗ್ತಿದ್ದಾನೆ. ಆಗ ಗಣಪತಿ ಹೇಳ್ತಾನೆ, ಇದ್ರ ತೂಕ ಜಾಸ್ತಿ ಇದೆ, ನನ್ನ ಕೈಲಿ ಇಟ್ಕೊಳ್ಳೋಕ್ಕಾಗತ್ತೋ ಇಲ್ವೋ ಅಂತ. ಆಗ ರಾವಣ ಹೇಳ್ತಾನೆ, ಅಂತ ಏನಾದ್ರಾದರೆ ಒಂದು 3 ಸತಿ ಕರಿ, ತಕ್ಷಣ ನಾನು ಹಾರ್ಕೊಂಡು ಬರ್ತೇನೆ, ಯೋಚಿಸಬೇಡ ಅಂತ ಹೇಳ್ತಾನೆ. ಗಣಪತಿ ನಗ್ತಾ ಇದ್ದಾನೆ. ಮೂತ್ರಶಂಕೆಗಾಗಿ ಆ ರಾವಣ ಹೋಗಿ ಇನ್ನೇನು ಕುಳಿತಿರಬೇಕಾದ್ರೇನೆ 3 ಸತಿ ಕರಿ ಅಂತ ರಾವಣ ಹೇಳಿದಾನೆ, ಮಾಡ್ತೀನಿ ಅಂತ ಒಟ್ಟಿಗೇನೆ ರಾವಣ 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 ಅಂತ 3 ಸತಿ ಕರೆದು ಬಿಡ್ತಾನೆ. ಆಗ ರಾವಣನಿಗೆ ಆ ಅವಸರದಲ್ಲಿ ವಾಪಸ್ ಬರೋಕ್ಕಾಗಲಿಲ್ಲ. ಆ ಆತ್ಮಲಿಂಗವನ್ನು ಅವನು ಅಲ್ಲೇ ನೆಲದ ಮೇಲೆ ಇಡ್ತಕ್ಕಂಥವನಾಗಿದ್ದಾನೆ. ಅದೇ ಗೋಕರ್ಣ ಕ್ಷೇತ್ರದಲ್ಲಿ ನಮಗೆ ಕಾಣತಕ್ಕಂಥ ಆ ಶಿವನ ಒಂದು ಲಿಂಗ ಅದು ರಾವಣನ ಕೈಗೆ ಪೂರ ಸಿಗಲಿಲ್ಲ, ಯಾಕಂದರೆ ಗಣೇಶನ ಪೂಜೆ ಮಾಡಲಿಲ್ಲ ಆದ್ದರಿಂದ ಅಂತ. ಹೀಗೆ ಶಿವನ ಕೊಟ್ಟ ವರವನ್ನು ಪಾಲಿಸದಿದ್ದರೆ ಅಮೃತವೂ ನಮಗೆ ಸಿಗೋದಿಲ್ಲ, ಶಿವನ ಆತ್ಮಲಿಂಗವೂ ಸಿಗೋದಿಲ್ಲ. ಆದ್ದರಿಂದ ಗಣೇಶನ ಪೂಜೆಯನ್ನು ನಾವೆಲ್ಲರೂ ಕೂಡ ಶ್ರದ್ಧೆಯಿಂದ ಮಾಡಬೇಕು. ಗಣೇಶ ಆಕಾಶ ತತ್ವಕ್ಕೆ ಅಭಿಮಾನಿ ಆದ್ದರಿಂದ ನಾವು ಯಾವುದೇ ಕೆಲಸ ಮಾಡಬೇಕಾದರೂ ಕೂಡ ಅದಕ್ಕೆ ವಿಘ್ನಗಳು ಬಾರದಂತೆ, ಅವಕಾಶವೂ ದೊರಕುವಂತೆ ಮಾಡ್ತಕ್ಕಂಥ ದೇವತೆ ಅವನಾಗಿದ್ದಾನೆ. ಅವನು ಶಬ್ದತತ್ವಕ್ಕೆ ಅಭಿಮಾನಿ ದೇವತೆ. ಆದ್ದರಿಂದ ಅವನ ಪೂಜೆಯನ್ನು ನಾವು ಶ್ರದ್ಧೆಯಿಂದ ಮಾಡಬೇಕು ಅಂತ ಹೇಳ್ತಾ ಗಣೇಶನ ದ್ವಾದಶನಾಮದಲ್ಲಿ ತಿಳಿಸ್ತಾ ಇರ್ತಕ್ಕಂಥವರಾಗಿದ್ದಾರೆ. ಸುಮುಖಃ ಅಂದರೆ ಒಳ್ಳೆ ಮುಖವುಳ್ಳವನು ಅಂತ ತಿಳಿಸ್ತಾ ಇದ್ದಾರೆ. ನೋಡೋಕ್ಕೋದ್ರೆ ಗಣೇಶನ ಮುಖ ಏನು ಒಳ್ಳೆಯದಿಲ್ಲ, ಆನೆ ಮುಖ ಇದೆ, ಸಣ್ಣ ಕಣ್ಣು, ಮುಂದ್ಗಡೆ ನೋಡಿದ್ರೆ ಸೊಂಡಲು, ಹಿಂದ್ಗಡೆ ನೋಡಿದ್ರೆ ಮೊರದಗಲದ ಕಿವಿ. ಅದರಿಂದ ಮುಖ ಏನಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಮಗೆ ನೋಡುವವರಿಗೆ. ಆದರೆ ಆ ಮೌದ್ಗಲ ಪುರಾಣ ಹೇಳುವಂತೆ ಆ ಗಣೇಶನ ನಾಮದಲ್ಲಿ ಸುಮುಖಃ ಅಂದರೆ ಸುಂದರವಾದ ಮುಖವುಳ್ಳವನು ಎಂದು ಗಣೇಶನನ್ನು ಚಿಂತಿಸಬೇಕು ಅಂತ ಹೇಳ್ತಿದೆ. ಗಣೇಶ ಆನೆ ಮುಖದವನಾಗಿದ್ದರೂ ಅವನು ಸುಮುಖ ಅಂದರೆ ಸುಂದರವಾದ ಮುಖವುಳ್ಳವನು. ಯಾರು ಸುಂದರವಾದ ಮುಖ ಇರ್ತಾರೆ, ಯಾರಿಗೆ ವಿಜಯ ಸದಾ ಸಿಗತ್ತೋ ಅವರ ಮುಖ ಸುಂದರ ಆಗತ್ತೆ. ಯಾರಿಗೆ ವಿಜಯ ಸದಾ ಸಿಗತ್ತೆ ಅಂದರೆ ಯಾರು ಹೆಚ್ಚು ಮಾತಾಡದೆ ಕೈಯಿಂದ ಕೆಲಸ ಮಾಡ್ತಾರೋ, ಕಿವಿಯಿಂದ ಚೆನ್ನಾಗಿ ಕೇಳಿಸ್ಕೊಂಡು ಕೈಯಿಂದ ಕೆಲಸ ಮಾಡ್ತಾರೋ, ಹೆಚ್ಚು ಮಾತಾಡಲ್ವೋ ಅವ್ರಿಗೆ ಯಾವತ್ತೂ ವಿಜಯ ಸಿಗ್ತಾ ಇರುತ್ತೆ. ಅವರ ಮುಖ ಯಾವತ್ತೂ ಸುಂದರವಾಗಿರುತ್ತೆ. ಗಣಪತಿ ಮೊರದಗಲದ ಕಿವಿ ಮಾಡಿಕೊಂಡು ವೇದವ್ಯಾಸರು ಹೇಳಿದ ಮಹಾಭಾರತವನ್ನು ಕೇಳ್ತಾ ಇರ್ತಕ್ಕಂಥವನಾಗಿದ್ದಾನೆ. ಮತ್ತೆ ಆ ಕೈಯಿಂದ ಅದನ್ನು ಬರೀತಾ ಇರ್ತಕ್ಕಂಥವನಾಗಿದ್ದಾನೆ. ಅಂದರೆ ದೊಡ್ಡೋರು ಹೇಳಿದ್ದನ್ನು ಕೇಳ್ಕೊ, ಕೈಯಿಂದ ಕೆಲಸ ಮಾಡ್ತಿರು. ಮತ್ತೆ ನಾನು ಮಾಡಿದೆ ನಾನು ಮಾಡಿದೆ ಅಂತ ಟಾಮ್ ಟಾಮ್ ಸಾರಬೇಡ. ಅವನೇನು ಮಾಡಿದ್ದಾನೆ ಗಣಪತಿ ಆನೆಯ ಮುಖ ಆದ್ದರಿಂದ ಆ ಸೊಂಡಿಲು ಪೂರ್ಣವಾಗಿ ಬಾಯಿಯನ್ನು ಮುಚ್ಚಿಬಿಟ್ಟಿರೋದ್ರಿಂದ ಅವನು ತನ್ನ ಮಹಿಮೇನ ಸಾರ್ಕೊಳ್ತಕ್ಕಂಥ ಪ್ರಸಂಗವೇ ಬರೋದಿಲ್ಲ. ಆದ್ದರಿಂದ ಅವನು ಯಾವತ್ತೂ ವಿಜಯ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಸುಮುಖಃ ಅಂದರೆ ಯಾರು ಕಿವಿಯಿಂದ ಕೇಳ್ಕೊಂಡು ಕೈಯಿಂದ ಕೆಲಸ ಮಾಡ್ತಾರೆ ಮತ್ತೆ ತಮ್ಮಂತಾವೇ ಹೊಗಳ್ಕೊಳ್ಳೋದಿಲ್ಲ, ಅವರ ಮುಖ ಯಾವತ್ತೂ ಸುಮುಖ ಆಗಿರುತ್ತೆ. ಆದ್ದರಿಂದ ಗಣಪತಿಯನ್ನು ನಾವು ಧ್ಯಾನ ಮಾಡಬೇಕಾದ್ರೆ ಸುಮುಖಃ ಅಂತ ಧ್ಯಾನ ಮಾಡಬೇಕು. ಹಾಗೆ ಏಕದಂತ, ಇದೇನು ಗಣಪತಿಯ ಮಹಿಮೆ ಅಂತ ಅನ್ಸಲ್ಲ. ಯಾಕಂದರೆ ಒಂದೇ ದಂತ ಇರುವವನು. ಎಲ್ಲ ಆನೆಗಳಿಗೂ ಎರಡು ದಂತ ಇದೆ, ದ್ವಿರದ ಅಂತ ಅದನ್ನು ಕರೀತಾರೆ. ಅಂಥದ್ರಲ್ಲಿ ಇರೋದು ನೋಡಿದ್ರೆ ಒಂದೇ ದಂತ. ಇನ್ನೊಂದು ದಂತವನ್ನು ಪರಶುರಾಮದೇವರ ಜೊತೆ ಹೋರಾಡುವ ಸಂದರ್ಭದಲ್ಲಿ ಪರಶುರಾಮದೇವರು ಕೊಡಲಿ ತೆಗೆದುಕೊಂಡು ಕಡಿದಾಗ ಏನಾಯಿತು ಅಂದರೆ, ಆಗ ಒಂದು ದಂತ ಮುರಿದು ಹೋಯಿತು. ಈಗ ಉಳಿದಿರೋದು ಒಂದೇ ಒಂದು ದಂತ. ಅಂದರೆ ಒಂದರ್ಥದಲ್ಲಿ ಸೋಲಾಗಿರುವ ಪ್ರಸಂಗ. ಆದರೆ ಗಣಪತಿಗೆ ಏಕದಂತ ಅಂತ ಕರೆದರೆ ಏಕಾಏಕಿ ಭಾರೀ ಸಂತೋಷ ಉಂಟಾಗತ್ತಂತೆ. ಯಾಕೆ ಅಂದರೆ ಜೀವನದಲ್ಲಿ ದೊಡ್ಡ ಮನುಷ್ಯ ಆಗೋನು ಯಾರಾದರೂ ಮಹಾತ್ಮರು ಅವನ ಇತಿಮಿತಿ ತಿಳಿಸಿದ್ರೆ ಆ ಇತಿಮಿತಿನ ಯಾವತ್ತೂ ಜ್ಞಾಪಕ ಇಟ್ಕೋಬೇಕಂತೆ. ಪರಶುರಾಮ ದೇವರು ಕೊಡಲಿಯಿಂದ ಇವನ ಒಂದು ದಂತವನ್ನು ಮುರಿದ್ರಲ್ವಾ, ಅಂದರೆ ನಾನು ಪರಶುರಾಮ ದೇವರಿಗೆ ಸಮಾನ ಅಲ್ಲ, ನನ್ನ ಇತಿಮಿತಿಯನ್ನು ಅರಿತುಕೊಂಡು ನಾನು ನಡೀಬೇಕು ಅನ್ನೋ ಎಚ್ಚರ ಅವನಿಗೆ ಮೂಡಿ ಬಂತಲ್ವಾ. ಅದನ್ನು ಯಾವತ್ತೂ ನಾನು ಮರೆಯಲ್ಲ, ನನ್ನ ಭಕ್ತರು ಮರೀಬಾರ್ದು. ತಮ್ಮ ಇತಿಮಿತಿ ಮೀರದೆ ಅವರು ಕೆಲಸ ಮಾಡಬೇಕು. ದೊಡ್ಡವರಿಂದ ಏನಾದರೂ ತಿದ್ದುಕೊಳ್ಳುವ ಪ್ರಸಂಗ ಬಂದರೆ, ಅವಮಾನವಾಗುವ ಪ್ರಸಂಗ ಬಂದರೆ ಅದನ್ನು ಜ್ಞಾಪಕ ಇಟ್ಟುಕೊಂಡು ಮತ್ತೊಮ್ಮೆ ಅಂಥ ಪ್ರಸಂಗ ಬಾರದಂತೆ ಎಚ್ಚರಿಕೆಯಿಂದ ಇರಬೇಕು ಅಂತ ತೋರಕ್ಕೋಸ್ಕರ ಒಂದೇ ಒಂದು ದಂತವನ್ನು ಅವನು ಪ್ರದರ್ಶನ ಮಾಡ್ತಾ ಇದ್ದಾನೆ. ಆದ್ದರಿಂದ ಅವನನ್ನು ಏಕದಂತ ಅಂತ ಕರೀತಾರೆ. ಇನ್ನೊಂದು ದಂತ ಮುರಿದು ಹೋಯಿತು. ಮುರಿದೋದ ದಂತ ಏನು ವ್ಯರ್ಥ ಆಗಲಿಲ್ಲ. ಆ ದಂತವನ್ನೇ ತೆಗೆದುಕೊಂಡು ಇಡೀ ಮಹಾಭಾರತವನ್ನು ಬರೆದ ಅಂತ ಹೇಳಿ ನಾವು ಪುರಾಣಗಳಲ್ಲಿ ಉಲ್ಲೇಖವನ್ನು ಕಾಣ್ತೇವೆ. ಅಲ್ಲ, ಪೆನ್ ಇಟ್ಕೊಂಡು ಮಹಾಭಾರತ ಬರೆಯೋದು ಒಳ್ಳೆಯದು, ದಂತ ಇಟ್ಕೊಂಡು ಯಾರಾದರೂ ಮಹಾಭಾರತ ಬರೀತಾರಾ? ಅದು ಬರೀತಾ ಬರೀತಾ ಸೌದೋಗಲ್ವಾ? ಅದೇನು ದಂತ ಇಟ್ಕೊಂಡು ಮಹಾಭಾರತ ಬರೆಯೋದು ಅಂದರೆ ಅಭಿಪ್ರಾಯ ಇಷ್ಟೇನೆ, ಯಾವುದನ್ನು ನಾವು ಬರೀತೇವೋ ಅದನ್ನು ಬಾಯಲ್ಲಿ ಹೇಳಿಕೊಂಡು ಬರೀಬೇಕು. ಪವಿತ್ರವಾದ ಗ್ರಂಥ ಆದರೆ, ಪವಿತ್ರವಾದ ಒಂದು ಡಾಕ್ಯುಮೆಂಟ್ ಆದರೆ, ಇನ್ನೇನಾದರೂ ಆದರೆ ಬಾಯಲ್ಲಿ ಹೇಳ್ಕೊಂಡು ಬರೀ. ಮನಸ್ಸೆಲ್ಲೋ ಇಟ್ಕೊಂಡು, ಚಿತ್ತ ಎಲ್ಲೋ ಇಟ್ಕೊಂಡು ಕೈಯಲ್ಲಿ ಸುಮ್ಮನೆ ಗೀಚ್ತಾ ಇರಬೇಡ. ಆದ್ದರಿಂದ ಬಾಯಲ್ಲಿ ಹೇಳ್ಕೊಂಡು ಯಾರು ಶ್ರದ್ಧೆಯಿಂದ ಬರೀತಾರೆ ಅವರ ಗ್ರಂಥ ಮಹತ್ತರವಾಗತ್ತೆ. ಬಾಯಲ್ಲಿ ಹೇಳ್ಕೊಳ್ಳೋದು ಅಂತಂದರೆ ನೃತುಲಸಾನಾಂ ದಂತಾಹ ಅಂತ ಹೇಳಿದಾಗೆ ಅದರ ದಂತದ ಸ್ಥಾನ ಏನು ಇರ್ತಕ್ಕಂಥದ್ದಾಗಿದೆ, ಅದು ಬಾಯಲ್ಲೇನಿರ್ತಕ್ಕಂಥದ್ದಾಗಿದೆ, ಅದನ್ನು ಬಳಸಿಕೊಂಡು ಬರೆದಿದ್ದಾನೆ. ಅಂದರೆ ಬಾಯಲ್ಲಿ ಹೇಳಿಕೊಂಡು ಬರೀ, ಅದು ಶಾಶ್ವತವಾಗಿ ಇರ್ತಕ್ಕಂಥದ್ದಾಗುತ್ತದೆ ಅಂತ ಹೇಳ್ತಾ ಅದನ್ನು ಕೂಡ ತನ್ನ ಸನ್ಮಾನದಲ್ಲಿ ಉಪಯೋಗಿಸ್ಕೊಂಡಿದ್ದಾನೆ. ನಮ್ಮ ಹಲ್ಲು ಬಾಯಿ ಮೊದಲಾದವನ್ನ ತಿನ್ನೋದಕ್ಕೆ ಮಾತ್ರ ಉಪಯೋಗಿಸ್ಕೋಬಾರ್ದು, ಮಾತಾಡೋದಕ್ಕೆ ಮಾತ್ರ ಉಪಯೋಗಿಸ್ಕೋಬಾರ್ದು. ಮಾತಾಡ್ತಾ ಮಾತಾಡ್ತಾ ಕೇಳಿದ್ದನ್ನೆಲ್ಲ ಏನು ಮಾಡಬೇಕು, ಅದೇ ಬಾಯಿಯಿಂದ ಅಂದರೆ ಮತ್ತೇನನ್ನು ಸೇರಿಸದೆ ದಾಖಲಿಸಬೇಕು. ಆದ್ದರಿಂದ ಏನು ಮಹಾಭಾರತವನ್ನು ದಾಖಲಿಸಿದರೂ ಅದನ್ನು ಬಾಯಿಯಲ್ಲಿ ಹೇಳಿಕೊಂಡು ಹೇಳ್ದಂಗೇನೆ, ಕೇಳ್ದಂಗೇನೆ, ತಿಳಿದಂಗೇನೆ ಅದನ್ನು ದಾಖಲಿಸಿದ್ದಾರೆ, ಮತ್ತೇನು ಸೇರಿಸಿಲ್ಲ. ಆದ್ದರಿಂದ ಅದು ಒಂದು ದೊಡ್ಡ ಪ್ರಶಸ್ತಿಯಾಗಿ ಸುಮುಖಶ್ಚ ಏಕದಂತಶ್ಚ ಅಂತ ಕರೀತಾ ಇದ್ದಾರೆ. ಹಾಗೆ ಆ ಗಣೇಶನ ವರ್ಣ ಕಪಿಲ. ಬಿಳಿ ಬಣ್ಣ ಅನ್ನೋದು ಸತ್ವಗುಣದ ಸಂಕೇತ, ಸದಾ ಜ್ಞಾನವನ್ನು ಸಂಪಾದನೆ ಮಾಡುವತ್ತ ನೆಮ್ಮದಿಯತ್ತ ಇರುವ ಸಂಕೇತ.
ಕಪ್ಪು ತಮೋಗುಣದ ಸಂಕೇತ, ಆಲಸ್ಯದಿಂದ ಮಲಗಿಕೊಂಡು ಆಕಳಿಸುತ್ತಾ ಇರುವುದರ ಸಂಕೇತ. ಅದೇ ರಜೋಗುಣ ಕೆಂಪು ಗುಣದ ಸಂಕೇತ. ಅಂದರೆ ಮನುಷ್ಯ ಯಾವತ್ತೂ ಚಟುವಟಿಕೆಯಲ್ಲಿರಬೇಕು. ಆ ಚಟುವಟಿಕೆ ಲೋಕೋಪಕಾರಕ್ಕೆ, ಆತ್ಮೋದ್ಧಾರಕ್ಕೆ ಕಾರಣ ಆಗಬೇಕು. ಹೀಗಾಗಿ ಕೆಂಪು ಬಣ್ಣ ಅದು ಚಟುವಟಿಕೆಯ ಸಂಕೇತ. ಆದ್ದರಿಂದ ಕಪಿಲಹ ಕಂದು ಬಣ್ಣವುಳ್ಳವನು, ಅಂದರೆ ಕೆಂಪಿಗೆ ಹತ್ತಿರವಾದ ಕಂದು ಬಣ್ಣವುಳ್ಳವನಾಗಿದ್ದಾನೆ ಅಂತ ಅವನನ್ನು ಧ್ಯಾನ ಮಾಡಬೇಕು. ಅದು ಏನಾಗತ್ತಂದರೆ ಒಂದರ್ಥದಲ್ಲಿ ಚಟುವಟಿಕೆಯ ಸಂಕೇತನೂ ಹೌದು, ಒಂದರ್ಥದಲ್ಲಿ ಕೆಂಪು ಬಣ್ಣ ಏನಿದೆ ಅದು ರೆಡ್ ಸಿಗ್ನಲ್ ಅಂತ ಅಪಾಯದ ಸಿಗ್ನಲ್ಲು ಹೌದು. ಅಂದರೆ ಚಟುವಟಿಕೆ ಮಾಡ್ತಾ ಇರು, ಅದ್ರ ಜೊತೆ ಬರೋ ಅಪಾಯವನ್ನು ಜ್ಞಾಪಕ ಇಟ್ಕೋತಾ ಇರು ಅಂತ ಹೇಳಕ್ಕೆ ಕೆಂಪು ಬಣ್ಣಕ್ಕಿಂತ ಬೇರೆ ಬಣ್ಣ ಸೂಕ್ತವಲ್ಲ. ಆದ್ದರಿಂದ ಆನಂದತೀರ್ಥ ಭಗವತ್ಪಾದರು ತಂತ್ರಸಾರದಲ್ಲಂತೂ ಗಣಪತಿಯನ್ನು ಸ್ತೋತ್ರ ಮಾಡ್ತಾ ರಕ್ತಾಂಬರೋ ರಕ್ತತನು ರಕ್ತಮಾಲ್ಯಾನುಲೇಪನಃ ಲಂಬೋದರೋ ಗಜಮುಖೋ ಪಾಶದಂತಾಂಕುಶಾಭಯೇ ಬಿಭ್ರದ್ಯೇಯೋ ವಿಘ್ನಾರ್ಹ ಕಾಮರಸ್ತ್ವರಯಾಮ್ಯಹಂ ಅಂತ ಹೇಳುತ್ತಾ ರಕ್ತಾಂಬರ ರಕ್ತತನು ರಕ್ತಮಾಲ್ಯಾನುಲೇಪನ ಅಂತ ಹೇಳ್ತಾ ಕೆಂಪು ಬಣ್ಣವುಳ್ಳವನು ಅಂತಾನೆ ಸ್ತೋತ್ರ ಮಾಡಿದ್ದಾರೆ. ಆ ಚಟುವಟಿಕೆ ಸದಾ ಇರಲಿ, ಅದ್ರ ಜೊತೆ ಪ್ರಮಾದದಿಂದ ಏನಾದರೂ ಅಪಾಯಗಳಾದೀತೇನೋ ಅನ್ನುವ ಎಚ್ಚರಿಕೆಯೂ ಇರಲಿ ಅನ್ನುವುದನ್ನು ಗಣಪತಿ ಆ ಶಬ್ದದಿಂದ ತೋರಿಸ್ತಾ ಇದ್ದಾನೆ. ಅಂದರೆ ಚಟುವಟಿಕೆ ಇರಬೇಕು, ಕೆಲಸ ಮಾಡಬೇಕು. ಆದರೆ ಕೆಲಸ ಮಾಡಬೇಕು ಅಂತ ಅತಿ ಉತ್ಸಾಹದಿಂದ ಕೆಲಸ ಮಾಡುವಾಗ ನಮ್ಮ ಕಿವಿ ಅಗಲ ಇರಬೇಕು. ಆನೆಯ ಕಿವಿ ಅಗಲ, ಮೊರದಗಲದ ಕಿವಿ ಅಂತಾನೆ ದಾಸರಾಯರು ಅವನನ್ನು ಸ್ತೋತ್ರ ಮಾಡ್ತಾರೆ. ಆ ಮೊರ ಏನು ಮಾಡುತ್ತೆ, ನಾವು ಕೇರ್ತಾ ಇದ್ದಾಗ ನುಚ್ಚು ಮೊದಲಾದವುಗಳನ್ನು, ಕಸ ನವಣೆ ಮೊದಲಾದವುಗಳನ್ನೆಲ್ಲ ಆ ಮುಂದೆ ಬಿಟ್ಟು ಅದನ್ನು ತಳ್ಳಕ್ಕೆ ಅನುಕೂಲ ಮಾಡಿಕೊಟ್ಟು ಸಾರವತ್ತಾದ ಭಾಗವನ್ನು ಮೊರ ತನ್ನ ಹಿಂದೆ ಇಟ್ಕೊಳ್ಳುತ್ತೆ. ಗಣಪತಿ ಹೇಳ್ತಾನೆ, ನಿನ್ನ ಕಿವಿಗೆ ಸಾವಿರಾರು ಶಬ್ದ ಬೀಳುತ್ತೆ, ರೂಮರ್ಸ್ಗಳು ಬೀಳುತ್ತೆ, ಗಾಸಿಪ್ಗಳು ಬೀಳುತ್ತೆ, ಹರಟೆ ಮೊದಲಾದ ಮಾತುಗಳು ಬೀಳುತ್ತೆ. ಅದನ್ನೆಲ್ಲ ಹೇಗೆ ಮೊರದಲ್ಲಿ ಕೇರ್ಬಿಟ್ಟು ಬೇಡವಾದ್ದನ್ನೆಲ್ಲ ಮುಂದಿಟ್ಟು ಜಾಡಿಸ್ತಾರೋ, ಒಳ್ಳೆಯದನ್ನು ಮಾತ್ರ ಹಿಂದೆ ಇಟ್ಕೋತಾರೋ ಹಾಗೆ ನಿನ್ನ ಕಿವಿಗೆ ಬೀಳೋ ಶಬ್ದನೆಲ್ಲ ತಲೆಗೆ ಹಾಕ್ಕೋಬೇಡ, ಸಾರವತ್ತಾದ ಒಳ್ಳೆಯ ಶಬ್ದಗಳನ್ನು ಮಾತ್ರ ನಿನ್ನ ಕಿವಿಗೆ ಹಾಕು. ಹರಿಭಜನೆ, ಹರಿಸ್ಮರಣೆ, ಉತ್ತಮ ತತ್ವ, ಗುರು ಹಿರಿಯರ ಮಹಿಮೆ, ಇದನ್ನು ಮಾತ್ರ ನೀನಿಟ್ಕೋ. ಆದ್ದರಿಂದ ಆ ಕಿವಿ ಅನ್ನೋದು ಯಾವಾಗಲೂ ಬೀಸ್ತಾ ಏನಂದರೆ ಒಳ್ಳೆಯದನ್ನು ನಿನ್ನ ತಲೆಯೊಳಗೆ ತುಂಬುಕೋ ಅಂತ ಹೇಳ್ತಾ ಇರೋ ಗಣಪತಿ ಹೇಳ್ತಾನೆ, ಯಾರು ಪಾಸಿಟಿವ್ ಆಗಿರೋದನ್ನೇ ಕೇಳ್ತಿರ್ತಾರೆ ಅವರು ದೊಡ್ಡ ಮನುಷ್ಯರಾಗ್ತಾರೆ, ಅವರಿಂದ ದೊಡ್ಡ ಕೆಲಸ ಆಗತ್ತೆ, ಅಂಥವರಿಗೆ ವಿಘ್ನಗಳೂ ಕಮ್ಮಿ, ಶತ್ರುಗಳೂ ಕಮ್ಮಿ ಅನ್ನೋ ತತ್ವವನ್ನು ಗಜಕರ್ಣಕನಾಗಿ ಅವನು ಜಗತ್ತಿಗೆ ತಿಳಿಸ್ತಾ ಇರ್ತಕ್ಕಂಥವನಾಗಿದ್ದಾನೆ. ಕೆಲವರು ಕಷ್ಟನೆಲ್ಲ ಕೇಳಿಸ್ಕೋತಾರೆ, ಕೆಲವರಿಗೆ ಕಷ್ಟವನ್ನೇ ಕೇಳಿಸ್ಕೊಳ್ಳದೆ ಇರೋ ದುರಹಂಕಾರ, ಮದದಿಂದ ಹೆಜ್ಜೆ ಇಟ್ಟು ದಾಪುಗಾಲು ಹಾಕುತ್ತಾ ಹೋಗುತ್ತಾರೆ, ಅವರು ಯಾವತ್ತೂ ಜನಪ್ರಿಯ ಆಗಲ್ಲ. ಇನ್ನು ಕೆಲವರು ನಾಟಕೀಯವಾಗಿ ಕೇಳಿಸ್ಕೊಳ್ತಾರೆ, ಈ ಕಿವಿಯಿಂದ ಕೇಳಿಸ್ಕೊಂಡು ಆ ಕಿವಿಯಿಂದ ಬಿಟ್ಟುಬಿಡ್ತಾರೆ. ಇನ್ನೂ ಸ್ವಲ್ಪ ಮುಂದೆ ಹೋಗ್ತಾ ಸುಮ್ಮನೆ ಅವನು ಗೋಳು ಹೇಳ್ಕೊಂಡ ಕೇಳ್ಕೊಂಡೆ ಅಷ್ಟೇ ಅಂತ ನಗೆಪಾಟಲಾಗಿ ಮಾಡಿಬಿಡ್ತಾರೆ. ಆದರೆ ಗಣಪತಿ ಹೇಳ್ತಾನೆ, ಆತ್ಮೀಯರ ವೈಷ್ಣವರ ಕಷ್ಟನ ಕಿವಿಯಿಂದ ಕೇಳಿಸ್ಕೊಂಡು ಆ ಕಿವಿಯಿಂದ ಬಿಟ್ಬಿಡಬೇಡ, ಅದನ್ನು ಹೃದಯದೊಳಗಡೆ ಹಾಕ್ಕೊಂಡು ಉದರದೊಳಗಡೆ ಹಾಕು. ಆ ಉದರದೊಳಗಡೆ ಹಾಕ್ಕೊಂಡಾಗ ಏನು ಹಾಕ್ಬೇಕಂದ್ರೆ, ಅವ್ರು ನನಗೆ ಹೇಳಿದ್ದಾರೆ, ಆ ಸಮಸ್ಯೆ ಪರಿಹಾರ ಮಾಡಿಲ್ವಲ್ಲ ಅಂತ ಹೊಟ್ಟೆ ತೊಳಸ್ತಾ ಇರಬೇಕು. ಅವ್ರ ಸಮಸ್ಯೆ ಪರಿಹಾರ ಆಯಿತು ಅಂದರೆ ಅವತ್ತು ರಾತ್ರಿ ನೆಮ್ಮದಿಯಿಂದ ಊಟ ಮಾಡೋಕ್ಕೆ ಮನಸ್ಸು ಬರಬೇಕು. ಅಧಿಕಾರ ಇರುವಾಗ, ತಪಶಕ್ತಿ ಇರುವಾಗ ಏನು ಭಕ್ತರ ಅಳಲು ಇರುತ್ತೆ, ವೈಷ್ಣವರ ಅಳಲು, ಅದನ್ನು ಕಿವಿಯಿಂದ ಕೇಳಿ ಹೃದಯದೊಳಗಡೆ ಬಿಟ್ಕೊಂಡು ಹೊಟ್ಟೆ ಒಳಗಡೆ ಹಾಕು. ಹಾಕ್ಕೊಂಡು ಅದು ಪರಿಹಾರ ಆದಮೇಲೆ ನಿನ್ನ ಆಹಾರವನ್ನು ನೀನು ಸ್ವೀಕರಿಸು ಅಂತ ಹೇಳುವ ರೀತಿಯಲ್ಲಿ ಗಣಪತಿ ಏನು ಮಾಡಿದ್ದಾನೆ ಅಂದರೆ, ಲಂಬೋದರನಾಗಿ ನಾನು ಎಲ್ಲಕ್ಕೂ ಅವಕಾಶ ಮಾಡಿಕೊಡ್ತೇನೆ, ಎಲ್ಲರ ಒಂದು ಸತ್ಕಾರ್ಯಗಳಿಗೂ ಕೂಡ ವಿಘ್ನ ನಿವಾರಿಸಿ ಅವಕಾಶ ಮಾಡಿಕೊಡ್ತೇನೆ ಎಂದು ಹೇಳುವುದರ ಸಂಕೇತವಾಗಿ ಅವನು ಆ ಉದರವನ್ನು ಇಟ್ಕೊಂಡಿದ್ದಾನೆ. ಉದರದ ಮೇಲೆ ಸರ್ಪವನ್ನು ಇಟ್ಕೊಂಡು ಹೇಳ್ತಾನೆ ಏನೆಂದರೆ, ಸರ್ಪ ಅನ್ನೋದು ಸಮಯದ ಸಂಕೇತ. ಅದನ್ನು ಉದರದ ಸುತ್ತ ಸುತ್ತಕೊಂಡು ಗಣಪತಿ ಹೇಳ್ತಾ ಇದ್ದಾನೆ, ಟೈಮಿಗೆ ಸರಿಯಾಗಿ ಊಟ ಮಾಡಿ. ಒಂದು ದಿವಸ 2 ಗಂಟೆಗೆ ಮಾಡೋದು, ಇನ್ನೊಂದು ದಿವಸ 3:30ಗೆ ಮಾಡೋದು, ಒಂದು ದಿವಸ ಅವಸರ ಅಂತ 9 ಗಂಟೆಗೆ ಮಾಡೋದು, ಹೀಗೆ ಮಾಡಬೇಡಿ. ಸಮಯಕ್ಕೆ ಸರಿಯಾಗಿ ಊಟ ಮಾಡಿದವರು ಸ್ಥೂಲಕಾಯರಾಗಿದ್ದರೂ ಸರಿ ಆರೋಗ್ಯವಾಗಿರ್ತಾರೆ ಅನ್ನೋ ತತ್ವವನ್ನು ಹೇಳ್ತಾ ವಿಕಟಃ, ದೊಡ್ಡ ದೊಡ್ಡ ಕೆಲಸವನ್ನು ಮಾಡಬೇಕಾದ್ರೆ ಮುಖ ಗಂಟು ಹಾಕ್ಕೊಂಡು ಮಾಡಬಾರ್ದು, ಗೊಣಗಿಕೊಂಡು ಮಾಡಬಾರ್ದು. ಈ ಕೆಲಸ ಯಾರು ಮಾಡ್ತಾರೆ, ಒಂದು ಪೈಸಾ ಲಾಭ ಇಲ್ಲ ಏನಿಲ್ಲ ಅಂತ ಗೊಣಗಿಕೊಂಡು ಮಾಡಬೇಡ. ವಿಕಟಃ ಅಂದರೆ ಮುಖವನ್ನು ಹಾಸ್ಯಮಯವನ್ನಾಗಿ ಮಾಡಿಕೊಂಡು ಮಾಡು. ರಾಜರ ಆಸ್ಥಾನದಲ್ಲಿ ವಿಕಟ ಕವಿ ಅಂತ ಇರ್ತಕ್ಕಂಥವನಾಗಿದ್ದ. ಅವನು ಸದಾ ಗಂಭೀರ ಸಮಸ್ಯೆಗಳು ಬಂದಾಗ ನಗಿಸ್ತಾ ಎಲ್ಲರನ್ನೂ ನಗೆಗಡನಲ್ಲಿ ತೇಲಿಸ್ತಾ ಇದ್ನಂತೆ. ನಮ್ಮ ಗಣಪತಿಯಂತೂ ವೇಗವಾಗಿ ವೇದವ್ಯಾಸರು ಮಹಾಭಾರತವನ್ನು ಹೇಳ್ತಿರುವಾಗ ಮಧ್ಯ ಮಧ್ಯದಲ್ಲಿ ಕೂಟ ಶ್ಲೋಕಗಳು ಸಿಕ್ಕಾಗ ಅದರ ಸಮಸ್ಯೆಯನ್ನು ಬಿಡಿಸ್ತಾ ಬಿಡಿಸ್ತಾ ಉತ್ತರ ಸಿಕ್ಕಾಗ ನಗ್ತಾ ನಗ್ತಾ ನನಗೆ ಈಗ ಉತ್ತರ ಸಿಕ್ತು, ಇನ್ನು ಮುಂದುವರಿಯೋಣ ಅಂತ ನಗ್ತಾ ನಗ್ತಾ ಹೇಳ್ತಾ ಇದ್ನಂತೆ. ನಾವು ಸಮಸ್ಯೆ ಬಂದಾಗ ಮುಖ ಗಂಟಾಕೋಬೇಡ, ನಗ್ತಾ ನಗ್ತಾ ಇರು ಅನ್ನೋದನ್ನು ಆ ವಿಕಟ ಲೇಖಕನಾಗಿ, ವಿಕಟ ಕವಿಯಾಗಿ ಜಗತ್ತಿಗೆ ನಮ್ಮ ಗಣೇಶ ಅದನ್ನು ತೋರಿಸ್ತಾ ಹೇಳ್ತಕ್ಕಂಥವನಾಗಿದ್ದಾನೆ. ಹೀಗೆ ಯಾರು ಇರ್ತಾರೆ ವಿಘ್ನನಾಶಃ, ಅವರು ಖಂಡಿತವಾಗಿ ಎಲ್ಲ ವಿಘ್ನಗಳನ್ನು ನಾಶ ಮಾಡ್ತಾ ಇರ್ತಕ್ಕಂಥವರಾಗ್ತಾರೆ. ಅವರಿಗೆ ವಿಘ್ನಗಳು ಬರಲ್ಲ, ಬರುವ ವಿಘ್ನಗಳನ್ನು ಗಣಪತಿ ಪರಿಹರಿಸುತ್ತಾನೆ ಅಂತ ಹೇಳ್ತಾ ಮತ್ತೆ ವಿನಾಯಕಃ ಅಂದರೆ ವಿ ಅನ್ನುವ ವಿಷ್ಣುವೇ ನಾಯಕಃ, ನಾಯಕನಾಗಿದ್ದಾನೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಅಂತ ವಿಷ್ಣುವನ್ನು ಸರ್ವ ವಿಘ್ನಗಳ ನಾಶಕ್ಕಾಗಿ ನಾವು ಧ್ಯಾನ ಮಾಡಬೇಕು. ಆ ವಿಷ್ಣುವಿನ ಸಮ್ಮತಿಯಂತೆ ನಾವು ಕೂಡ ಆ ಗಣೇಶನನ್ನು ಎಲ್ಲ ಕಾರ್ಯಗಳಲ್ಲಿ ಮೊದಲು ಆರಂಭಿಸಬೇಕು. ಅವನೇ ವಿನಾಯಕ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಧೂಮಕೇತು, ಮತ್ತೆ ಧೂಮ ಅಂದರೆ ಧೂಮಾಸುರನಾಗಿರ್ತಕ್ಕಂಥ ಅವನೇ ಅವನು ಆ ಇಲಿಯ ರೂಪವನ್ನು ತಾಳ್ತಾ ಇರ್ತಕ್ಕಂಥ ಅವನಾದ ಎಂಬ ಪ್ರಸಂಗವನ್ನು ನಾವು ಕೇಳ್ತಾ ಇರ್ತಕ್ಕಂಥವ್ರಾಗ್ತೇವೆ. ಅಂದರೆ ನಮ್ಮ ಮನಸ್ಸಿನಂಥ ಇಲಿ ಉಂಟಲ್ಲ, ಅದು ಮೈಗಳ್ಳತನದಿಂದ ಎಲ್ಲೆಲ್ಲೋ ಹೋಗ್ತಾ ಇರ್ತಕ್ಕಂಥದ್ದಾಗತ್ತೆ. ಅತಿ ಚಪಲದ ಪ್ರಾಣಿ. ಅದನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಗಣಪತಿ ಹೇಳ್ತಾನೆ, ಈ ಚಂಚಲವಾದ ಕ್ಷುದ್ರ ಮನಸ್ಸನ್ನು ಗೆಲ್ಲು, ಸವಾರಿ ಮಾಡುವಷ್ಟು ಅದರ ಮೇಲೆ ನೀವು ಹಿಡಿತವನ್ನು ಸಂಪಾದನೆ ಮಾಡ್ಕೋ ಅಂತ ಹೇಳ್ತಾ ಇದ್ದಾನೆ. ಈ ರೀತಿ ಧೂಮಕೇತು ಅಂದರೆ ಧೂಮವಾಹನನಾಗಿರ್ತಕ್ಕಂಥ ಗಣಪತಿ ನಮಗೂ ಕೂಡ ಆ ಕ್ಷುಲ್ಲಕವಾದ ಕ್ಷುದ್ರವಾದ ಮನಸ್ಸನ್ನು ಗೆದ್ದು ಕಾರ್ಯಸಂಕಲ್ಪವನ್ನು ಮಾಡುವ ದೀಕ್ಷೆಯನ್ನು ತಂದುಕೊಡಲಿ ಅಂತ ಕೇಳ್ತಾ ಗಣಾಧ್ಯಕ್ಷ. ನಮ್ಮನ್ನು ಯಾವುದೋ ಒಂದು ಟೀಮ್ಗೆ ಲೀಡರ್ ಮಾಡಿರ್ತಾರೆ, ಯಾವುದೋ ಒಂದು ಟ್ರೂಪ್ಗೆ ಲೀಡರ್ ಮಾಡಿರ್ತಾರೆ. ಲೀಡರ್ ಮಾಡಿದ್ದಾಗ ನಾ ಲೀಡರು, ಅವನ ಹೇಳಿದ್ದೀನಿ, ಅವ್ರು ಕೆಲಸ ಮಾಡ್ತಾರೆ ಅಂತ ಇಷ್ಟೇ ಯೋಚನೆ ಮಾಡಿದೆ. ಅಧ್ಯಕ್ಷ ಅಧ್ಯಕ್ಷ ಅಂದರೆ ಅವ್ರು ಮಾಡೋ ಕೆಲಸನ ಕಣ್ಣಲ್ಲಿ ಕಣ್ಣು ಬಿಟ್ಟು ನೋಡ್ತಾ ಇರು. ಕಣ್ಣಲ್ಲಿ ಕಣ್ಣು ಬಿಟ್ಟು ನೋಡ್ತಾ ಇದ್ದರೆ ಅವ್ರು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ. ನಂಗೆ ವಹಿಸಿದ್ದಾರೆ ಬಿಡು ಅಂತ ಕಣ್ಣು ಮುಚ್ಕೊಂಡು ಯಾರು ಕೂತ್ಕೊಂಡಿರ್ತಾರೋ ಅವ್ರ ಕೆಲಸವನ್ನು ನೇರ ಮಾಡುವುದಿಲ್ಲ, ಆಗ ಅವರಿಗೆ ವಿಜಯ ಸಿಗುವುದಿಲ್ಲ ಅಂತ ಹೇಳ್ತಾ ನಾನು ಗಣಾಧ್ಯಕ್ಷನಾಗಿದ್ದೇನೆ, ಎಲ್ಲ ಗಣಗಳಿಗೂ ಪ್ರಮಥ ಗಣಗಳಿಗೆ ನಾನು ಒಡೆಯನಾಗಿದ್ದೇನೆ. ಅದರಂತೆ ನೀವು ಕೂಡ ಟೀಮ್ ಲೀಡರ್ ಆಗಬೇಕಾದ್ರೆ ಅವ್ರು ಮಾಡೋ ಕೆಲಸನ ನೇರ ಸೂಪರ್ವೈಸ್ ಮಾಡಿ ನೋಡಿ. ಇನ್ನೊಬ್ಬರು ಹೇಳುವ ಚುಚ್ಚು ಮಾತುಗಳನ್ನು ಕಿವಿಯಿಂದ ಕೇಳೋದಲ್ಲ, ನೇರ ನೋಡಿ ಒಂದು ತೀರ್ಮಾನಕ್ಕೆ ಬಂದು ಅವರನ್ನು ಹುರಿದುಂಬಿಸ್ತಾ ಇರಿ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಇನ್ಸ್ಪೆಕ್ಷನ್ನು ಇರಬೇಕು, ಇಂಟ್ರಾಸ್ಪೆಕ್ಷನ್ನು ಇರಬೇಕು ಅಂತ ಗಣಪತಿ ಗಣಾಧ್ಯಕ್ಷನಾಗಿ ತೋರ್ತಾ ಪಾಲಚಂದ್ರ. ಕೆಲವರಂತೂ ಹೇಳ್ತಾರೆ ಏನಂದರೆ, ನನಗೆ ಮನಸ್ಸೇ ಇಲ್ಲ ಕೆಲಸ ಮಾಡೋಕ್ಕೆ, ಏನು ಬೇಡ ಅನ್ನಿಸ್ತಿದೆ ಅಂತಾರೆ. ಅಂದರೆ ಅವ್ರ ಮನಸ್ಸನ್ನು ಏನು ಮಾಡಿದ್ದಾರೆ ಅಂದರೆ ಕುತ್ತಿಗೆಗಿಂತ ಕೆಳಭಾಗದಲ್ಲಿ ಮನಸ್ಸನ್ನು ಇಟ್ಕೊಂಡಿದ್ದಾರೆ. ಇನ್ನು ಕೆಲವರಿಗೆ ಮನಸ್ಸಿಟ್ಕೊಂಡಿರ್ತಾರೆ, ಎಷ್ಟು ಸತಿ ಪ್ರಯತ್ನ ಪಟ್ಟಿದ್ದೀನಿ, ನನ್ನ ಕೈಲಿ ಆಗಲೇ ಇಲ್ಲ, ನನ್ನ ಹಣೆ ಬರಾನೇ ಸರಿ ಇಲ್ಲ ಅಂತಂತ ಇರ್ತಾರೆ. ಎರಡೂ ಸರಿಯಲ್ಲ. ಏನು ಮನಸ್ಸಿದೆ ಅದನ್ನು ಹಣೆಯ ಮೇಲೆ ತಂದು ಹಣೆಯ ಒಂದು ಬದಿಯಲ್ಲಿ ಅದನ್ನು ಸಿಕ್ಕಿಸ್ತಾ ಇದ್ದರೆ ಅವನ್ನ ಫಾಲಚಂದ್ರ ಅಂತ ಕರೀತಾರೆ. ಫಾಲ ಅಂದರೆ ಹಣೆ, ಚಂದ್ರ ಅಂದರೆ ಚಂದ್ರ, ಅಂದರೆ ಹಣೆಯಲ್ಲಿ ಚಂದ್ರ ಉಳ್ಳವನು ಅಂತ. ಅಂದರೆ ಹಣೆನ ಹಣೆ ಬರ ಅಂತ ನೋಡಿದೆ, ಈ ಹಣೆ ಬರ ಬದಲ್ಸಕ್ಕೆ ನಾನು ಒಂದು ಕಡೆಯಿಂದ ಮನಸ್ಸು ಮಾಡ್ತೀನಿ ಅಂತ ಯಾರು ಮನಸ್ಸು ಮಾಡ್ತಾರೆ ಅವರ ಹಣೆ ಬರ ತುಂಬ ಚೆನ್ನಾಗಾಗತ್ತೆ. ಗಟ್ಟಿ ಮನಸ್ಸು ಮಾಡ್ದವನು ಕೆಲಸ ಮಾಡೇ ಮಾಡ್ತಾನೆ. ಅದರಿಂದ ಮನಸ್ಸನ್ನು ಕೆಳಗಿಟ್ಕೋಬೇಡ, ದೊಡ್ಡ ಶಕ್ತಿ ಮನಸ್ಸನ್ನು ಮೇಲಿಟ್ಕೋ. ನೀನು ಮನಸ್ಸನ್ನು ಮೇಲಿಟ್ಕೊಂಡು ಮಾಡ್ತಾ ಇದ್ದರೆ ನೀನು ಸುಮುಖ ಆಗ್ತೀಯಾ ಅನ್ನೋ ಸಂದೇಶವನ್ನು ಕೊಡ್ತಾ ಮತ್ತೆ ಹೇಳ್ತಾ ಇದ್ದಾನೆ, ಗಜಾನನಃ, ಆನೆಯ ಮುಖವುಳ್ಳವನು ಅಂತ ಹೇಳ್ತಿದ್ದಾನೆ.
ಆನೆ ಮುಖ ಇದ್ದರೂ ಅದನ್ನೇನು ಜಗತ್ತಿಗೆ ತೋರಿಸ್ಬೇಕಾಗಿಲ್ಲ, ಬೇರೆ ರೂಪವನ್ನೇ ತೋರಿಸ್ಬೋದಾಗಿತ್ತು ಗಣಪತಿ. ಆದರೆ ಆನೆಯ ಮುಖ ಏನಿದೆ ಅದನ್ನು ತೋರಿಸ್ತಾ ಇದ್ದಾನೆ. ಯಾಕೆ ಆನೆ ಮುಖ ತೋರಿಸ್ತಾ ಇದ್ದಾನೆ ಅಂದರೆ, ಅವನ ಶಿರಸ್ಸನ್ನು ಕಡಿದ ನಂತರದಲ್ಲಿ ಬ್ರಹ್ಮವೈವರ್ತ ಪುರಾಣವೇ ತಿಳಿಸುವಂತೆ ಆಮೇಲೆ ಅವನಿಗೆ ಆನೆಯ ಮುಖವನ್ನು ಜೋಡಿಸ್ತಾರೆ. ಆಮೇಲೆ ಆನೆಯ ಮುಖ ಅವನಿಗೆ ಒದಗಿ ಬರ್ತಾ ಇರ್ತಕ್ಕಂಥದ್ದಾಗತ್ತೆ. ಹೀಗಾಗಿ ಅವನ್ನ ಗಜಾನನ ಅಂತ ಕರೀತಾರೆ. ಆನೆಯ ಮುಖವನ್ನು ಎಲ್ರಿಗೂ ಯಾಕೆ ತೋರಿಸ್ಬೇಕು? ಗಣಪತಿ ಒಂದು ತತ್ವ ಹೇಳ್ತಾ ಇದ್ದಾನೆ. ನಾನು 21 ಮುಖವುಳ್ಳ ಆ ಏನು ವಿಶ್ವಂಬರ ನಾಮಕ ಭಗವಂತನಿದ್ದಾನೆ, ಅವನನ್ನು ಉಪಾಸನೆ ಮಾಡ್ತಾ ಇದ್ದೆ. ಆದ್ದರಿಂದ ವಿನಾಯಕಸ್ತು ವಿಶ್ವಸ್ಯ ಧ್ಯಾನಾದ್ ಐತ್ ಗಜವಕ್ತ್ರತಾಂ. 21 ಮುಖದ ವಿಶ್ವಂಬರ ರೂಪಿಯಾದ ಭಗವಂತನ ಧ್ಯಾನವನ್ನು ಮಾಡ್ತಾ ಮಾಡ್ತಾ ಅದರ ಅನುಗ್ರಹದ ಫಲವಾಗಿ ಆ ಗಣೇಶನು ಆನೆಯ ಮುಖವನ್ನು ಹೊಂದಿದ ಅಂತ ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ಅಂತಹ ಒಂದು ಏನು ವಿಶ್ವರೂಪಿಯಾಗಿರ್ತಕ್ಕಂಥ ಭಗವಂತನ ಉಪಾಸನೆ ಏನಿದೆ, ಅವನ ಅನುಗ್ರಹದಿಂದ ದೊರಕಿದ ಮುಖ ಅಂದ ಮೇಲೆ ನಾನದನ್ನು ತೋರ್ಸೋಕ್ಕೆ ಸಂಕೋಚ ಪಟ್ಕೋಬಾರ್ದು. ನಮಗಾಗಿರೋ ದೈವಾನುಗ್ರಹ, ನಮಗೆ ಒದಗಿ ಬರೆದಿರ್ತಕ್ಕಂಥ ದೊಡ್ಡವರ ಪ್ರಸಾದ, ಅದನ್ನು ಯಾವತ್ತೂ ಮುಚ್ಚಿಡಬಾರ್ದು. ಕೆಲವರು ಗುರುಗಳ ಅನುಗ್ರಹದ ಮುಂದಕ್ಕೆ ಬಂದಿರ್ತಾರೆ, ಆದರೆ ಗುರುಗಳ ಹೆಸರು ಹೇಳಕ್ಕೆ ಹಿಂಜರಿತಾ ಇರ್ತಾರೆ. ದೈವಾನುಗ್ರಹದಿಂದಲೇ ಕಷ್ಟ ದಾಟಿರ್ತಾರೆ, ಆದರೆ ಕಷ್ಟ ದಾಟಾದ್ಮೇಲೆ ನಾ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡೇ ಕಷ್ಟ ದಾಟ್ತು ಅಂತ ಹೇಳಕ್ಕೆ ಹಿಂಜರಿತಾರೆ. ಅದು ಎಲ್ಲಿ ನಾನು ದೈವಭಕ್ತ ಅಂತ ಹೇಳ್ಕೊಂಡ್ಬಿಟ್ರೆ ನನ್ನ ಸ್ಟೇಟಸ್ ಕಮ್ಮಿ ಆಗಿಬಿಡುತ್ತೋ ಏನೋ ಅಂದ್ಬಿಟ್ಟು ಅದನ್ನು ಮುಚ್ಚಿಟ್ಟು ನಾನೇ ಏನೋ ಪ್ರಯತ್ನ ಪಟ್ಟೆ, ಆಮೇಲೆ ಎಲ್ಲ ಕೆಲಸ ನೆರವೇರಿತು ಅಂತ ಹೇಳ್ಬಿಡ್ತಾರೆ. ಆ ಥರ ವಂಚಕರು, ಪಾಷಂಡಿಗಳು ನಾವಾಗಬಾರ್ದು. ದೇವರನ್ನು ಧ್ಯಾನ ಮಾಡಿ ದೇವರು ಏನು ಅನುಗ್ರಹವನ್ನು ಮಾಡ್ತಾನೆ ಅದನ್ನು ಜಗತ್ತಿಗೆ ಹೆಮ್ಮೆಯಿಂದ ಸಾರು. ಆದ್ದರಿಂದ ನನಗೆ ಏನು ಆ ವಿಶ್ವಂಬರನ ಉಪಾಸನೆಯಿಂದ ಆನೆಯ ಮುಖ ಒದಗಿ ಬಂತು, ಅದು ಭಗವಂತನ ಅನುಗ್ರಹದಿಂದ ಒದಗಿದ ಮುಖ. ಅದನ್ನು ನಾನು ಹೆಮ್ಮೆಯಿಂದ ಜಗತ್ತಿಗೆ ತೋರಿಸ್ತಾ ಇರ್ತೇನೆ. ನೀವು ಆ ದೈವ ಪ್ರಸಾದವನ್ನು ಹೆಮ್ಮೆಯಿಂದ ಜಗತ್ತಿಗೆ ತೋರಿಸೋದಾದರೆ ಆಗ ನಿಜವಾದ ಭಕ್ತರಾಗ್ತೀರಾ, ಆಗ ನಿಮಗೆ ವಿಘ್ನಗಳು ಯಾವುದೂ ಬರೋದಿಲ್ಲ ಅಂತ ಹೇಳ್ತಾ, ಇದನ್ನು ಕೇಳುವವರಿಗೆ ವಿದ್ಯೆ ಬರುತ್ತದೆ, ಧನ ಬರುತ್ತದೆ, ಕಾರ್ಯದಲ್ಲಿ ಇಷ್ಟಫಲಗಳು ಸಿದ್ಧಿಸುತ್ತದೆ. ಮನಸ್ಸು ಮಾಡಿದರೆ ಅವನು ಇಡೀ ಮಹಾಭಾರತವನ್ನೇ ಬರೆದು ವೇದವ್ಯಾಸ ಕರುಣಾಪಾತ್ರ ಎನಿಸಿದಂತೆ ನಾವು ವೇದವ್ಯಾಸರ ಕರುಣೆಗೆ ಪಾತ್ರರಾಗಿ ಮೋಕ್ಷವನ್ನೇ ಪಡೆಯಬಹುದು ಅಂತ ಹೇಳ್ತಾ, ಸಣ್ಣ ಪುಟ್ಟ ವಿಘ್ನಗಳ ಮಾತಿರಲಿ, ವಿದ್ಯೆ ಓದಬೇಕಾದರೆ ಎಷ್ಟು ವಿಘ್ನ ಬರುತ್ತೆ. ಒಂದು UKGಯಿಂದ UG ಮುಗಿಸಿ PGಗೆ ಹೋಗಬೇಕಂದ್ರೆ ಎಷ್ಟು ವಿಘ್ನಗಳು ಬರುತ್ತೆ. ಗಣಪತಿಯನ್ನು ಧ್ಯಾನ ಮಾಡಿದರೆ ಅದು ಪರಿಹಾರ ಆಗುತ್ತೆ. ಹಾಗೆ ವಿವಾಹ ಮೊದಲಾದ ಸಂದರ್ಭಗಳಂತೂ ವಿವಾಹಕ್ಕಿಂತ ಮೊದಲೇ ವಿಘ್ನ ಬರ್ಬೋದು, ವಿವಾಹವಾದ ಮೇಲೆ ಅನೇಕ ಸವಾಲುಗಳು ನಮಗೆ ಒಡ್ಡಿ ಬರ್ಬೋದು. ಆದ್ದರಿಂದ ಆಗಲೂ ಕೂಡ ನಾವು ಗಣೇಶನನ್ನು ಧ್ಯಾನ ಮಾಡಬೇಕು. ಎಲ್ಲೋ ಒಂದು ದೊಡ್ಡ ಕಾರ್ಯಕ್ಕೆ ನುಗ್ಗುವಾಗ ನುಗ್ಗಿ ಯಶಸ್ವಿಯಾಗಿ ನಿರ್ಗಮೆ, ಪ್ರವೇಶೇ ನಿರ್ಗಮೇ ತಥ, ಹೊರಗೆ ಬರುತ್ತಾ ಇರುವಾಗ, ಸಂಗ್ರಾಮೆ, ಹಾಗೆ ಸಂಗ್ರಾಮದಲ್ಲಿ ಸೇರಿ ನಾವು ಶತ್ರುಗಳ ಜೊತೆ ಸೆಣಸಾಡ್ತಾ ಇರುವಾಗಲೂ ಕೂಡ, ಸಂಕಟೇ ಚೈವ, ನಮಗೆ ದೇಹದ ಒಳಗಡೆ ಏನೋ ಸಂಕಟ ಬಂದಿದೆ, ಆರೋಗ್ಯದ ಸಮಸ್ಯೆ ಬಂದಿದೆ ಅಂದರೂ ಸರಿ, ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸಂಕಟೇ ಚೈವ ವಿಘ್ನಸ್ತಸ್ಯ ನ ಜಾಯತೆ, ಅವನಿಗೆ ಯಾವ ವಿಘ್ನಗಳೂ ಬರುವುದಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ಅದರಿಂದ ಇಂತಹ ಒಂದು ಗಣಪತಿಯ 12 ನಾಮ ಮತ್ತು ಗಣಪತಿಯ ಮಹಿಮೆ ಇದನ್ನು ಕೇಳ್ತಾ ನಾವು ಗಣೇಶ ಚತುರ್ಥಿಯಂದು ಶ್ರದ್ಧೆಯಿಂದ ಗಣಪತಿಯನ್ನು ಪೂಜೆ ಮಾಡೋಣ, ಜಗನ್ನಾಥದಾಸರು ರಚಿಸಿದ ವಿಘ್ನೇಶ್ವರ ಸ್ತೋತ್ರ ಸಂಧಿಯನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಇಂಥ ಒಂದು ವಿವೇಚನೆಯಿಂದ ಗಣಪತಿಯನ್ನು ಭಾರತೀಯ ಪ್ರಾಣ ವಿಶ್ವಂಬರ ರೂಪಿಯ ಪರಮಾತ್ಮ ಪ್ರೀತನಾಗಲಿ, ಎಲ್ರಿಗೂ ಕೂಡ ಆರೋಗ್ಯವನ್ನು ಕೊಟ್ಟು, ಐಶ್ವರ್ಯವನ್ನು ಕೊಟ್ಟು, ವಿದ್ಯೆಯನ್ನು ಕೊಟ್ಟು ಅವರ ಕಾರ್ಯದಲ್ಲಿ ಬರುವ ವಿಘ್ನವನ್ನು ಪರಿಹರಿಸ್ತಾ ಇರ್ತಕ್ಕಂಥವನಾಗಲಿ. ಆ ಶಿವನ ಆದೇಶದಂತೆ ಎಲ್ಲ ಕಾರ್ಯಗಳಲ್ಲೂ ನಾವು ಮೊದಲು ಗಣಪತಿಯನ್ನು ಪೂಜೆ ಮಾಡುವ ಆ ದೀಕ್ಷೆಯನ್ನು ತೊಡೋಣ ಅಂತ ಹೇಳ್ತಾ ಈ ಪ್ರವಚನ ಕುಸುಮವನ್ನು ಮುಗಿಸ್ತಾ ಇದ್ದೇನೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಗೇ ವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಂ ಅಸ್ತು. ಗಂ ಗಣೇಶಾಯ ನಮಃ.